ವೆದರ್ ಮಾತ್ರ ಮಾತಾಡೋಂಗಿಲ್ಲ ಡಾರ್ಲಿಂಗ್. ಆ ಅಕ್ಕಪಕ್ಕದಲ್ಲಿ ಆ ನೀರಿನ ಸೌಂಡ್ಗೂ ನೀರಿಗೂ ವಿಗ್ರಹ ಮಾಡಿಕೊಡೋರು, ಅದ್ರ ಮೇಲೆ ಕಾಸು ಇಸ್ಕೊಂಡವ್ರು, ಆ ಥರ. ಎಷ್ಟು ನನ್ನ ಹತ್ರ ಇವಾಗ ಈಗೂ ಮಡಗಿ ಒಂದು ಹನ್ನೆರಡು ಹದಿನೈದು ವರ್ಷ ಆಯಿತು ಅಂದ್ಕೊತೀನಿ. ಆದರೆ
நீயும் சாகலையா? இன்னொரு போர் நடத்தி இந்த உலகத்தை அழிக்கிறான்னு உயிரோட இருக்கியா?
ಈ ಥರ ಜರ್ನಿ ಬೈಕಲ್ಲಿ ಮಾಡಬೇಕು ಡಾರ್ಲಿಂಗ್. ಇರಲಿ ಅಂತ ಬಸ್ಸಲ್ಲಿ ಎಲ್ಲ ರೂಟ್ ನೋಡ್ಕೊಬೇಕಲ್ವಾ, ಮ್ಯಾಪ್ ಹಾಕ್ಕೊಂಡೆಲ್ಲ ವರ್ಕೌಟ್ ಆಗಲ್ಲ ಅಂತ ಎಲ್ಲ ಇವಾಗ ನೋಡ್ಕೊತಾ ಇದ್ದೀನಿ. ಸೊ ಬರೋಣ ಒಂದು ಟೈಮಲ್ಲಿ. ಹಿಂಗಿರಬೇಕು ಲೈಫ್ ಅಂದರೆ ಪೀಸಾಗಿ. ಕಾಡು ಮಧ್ಯೆ ಮನೆಗಳು ಕಟ್ಕೊಂಡು ಜೀವನ ಮಾಡಬೇಕಂದ್ರೆ ಧೈರ್ಯ ಸಾಸಿವೆ ಕಾಳಷ್ಟಲ್ಲ, ಬೆಟ್ಟದಷ್ಟು ಇರಬೇಕು. ಒಟ್ಟು ಯಪ್ಪ ಭಯಂಕರವಾಗೈತೆ. ಅಂದರೆ ಈ ಅಕ್ಕಪಕ್ಕದಲ್ಲಿ ಮನೆಗಳು ಸಿಗೋದೇ ರೇರು. ಅದು ಹಿಂಗೆ ಒಂಟಿಯಾಗಿರ್ತಾರೆ ಅನ್ನೋದೇ ಗೊತ್ತಾಗಲ್ಲ. ಅಷ್ಟಿಲ್ದಂಗೆ ಹೇಳ್ತಾರ ಮಂಗನಿಂದ ಮಾನವ ಅಂತ. ಮಂಗಗಳು ಎಲ್ಲಿದ್ರು ಕಾಡಿಂದನೇ ನಾವು ಈಚೆ ಬಂದಿತ್ತು. ಅವನ್ನೆಲ್ಲ ಮರ್ತ್ಬಿಟ್ಟು ನಾವು ಬಿಲ್ಡಿಂಗು ಅದು ಇದು ಅಂತ ಅಂದ್ಕೊತೀವಿ. ಆದರೆ ನೇಚರಲ್ಲಿ ಹೋದರೆ ಅದೊಂಥರ ರಕ್ತ ಸಂಬಂಧ ಇದ್ದಂಗೆ ಫಿದಾಗೋಗ್ತೀವಿ. ಚಿಕ್ಕ ವಯಸ್ಸಿಂದನೂ ನಾನು ನಂಬಿರೋದಂದರೆ ಈ ಕಾಳಿನ. ಅಂದರೆ ಅವಾಗ ಮನೆ ಮುಂದೆ ಬರ್ತಾಯಿದ್ರು ವಿಗ್ರಹ ಮಾಡ್ಕೊಂಡು ಕೊಡೋಕ್ಕೆ. ಹಳೆ ಪಾತ್ರೆಗಳೆಲ್ಲ ಕೊಟ್ಟರೆ ವಿಗ್ರಹ ಮಾಡಿಕೊಡೋರು, ಅದ್ರ ಮೇಲೆ ಕಾಸು ಇಸ್ಕೊಂಡವ್ರು, ಆ ಥರ. ಎಷ್ಟು ನನ್ನ ಹತ್ರ ಇವಾಗ ಈಗೂ ಮಡಗಿ ಒಂದು ಹನ್ನೆರಡು ಹದಿನೈದು ವರ್ಷ ಆಯಿತು ಅಂದ್ಕೊತೀನಿ. ಆದರೆ ಸಿಗಂದೂರ್ಗೆ ನಾನು ಯಾವತ್ತೂ ಹೋದೋನೇ ಇಲ್ಲ. ಆದರೆ ಇವತ್ತು ಮನ್ಸು ಬಂತು ಅಂತ ಹೋಗಿದ್ದೀನಿ. ಪ್ರತಿಯೊಂದು ಪಿನ್ ಟು ಪಿನ್ ಐತೆ. ಆ ಕಾಳಿ ಸ್ವರೂಪನ ಲೈವಲ್ಲಿ ನೋಡ್ತಾ ಇದ್ದೀನಿ. ದರ್ಶನ ಎಲ್ಲ ಆಯಿತು ಡಾರ್ಲಿಂಗ್, ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ.